ನನ್ನ ಯೂಟ್ಯೂಬ್ ಚಾನಲ್ subscribers ಗೆ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಇಲ್ಲ ಅಂತ ಅಂದರೆ ಏನೂ ಮಾಡೋದಕ್ಕಾಗೋದಿಲ್ಲ. ನನ್ನ ವಿಡಿಯೋನ ನೋಡಿ ಹಾಗೆಯೇ ನನ್ನ subscribe ಮಾಡ್ಕೊಂಡಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟು ಬೇಗ 1000 subscribers complete ಆಗ್ತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನನಗೆ 1000 subscribers ಯಾವ ರೀತಿ ಕಂಪ್ಲೀಟ್ ಆದರು, ಎಷ್ಟು ದಿನಕ್ಕೆ, ಹಾಗೆಯೇ ಹೇಗೆ 1000 subscribers complete ಆದರು ಅನ್ನೋದನ್ನು ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 subscribe ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನನಗೆ 1000 subscribers ಯಾವ ರೀತಿ ಆದರು ಅಂತ ಹೇಳಿಬಿಟ್ಟು. ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಶುರು ಮಾಡಿರೋ ಅಂಥವ್ರಿಗೆ ಹಾಗೆಯೇ ನನಗೂ ಕೂಡ ಈ ರೀತಿ ಅನಿಸಿತ್ತು, 1000 subscribers ನ complete ಮಾಡೋದು ಬಹಳ ಕಷ್ಟ ಅಂತ. ಖಂಡಿತ ಅದು ಕಷ್ಟ ಅಂತ ಅನಿಸೋದೇ ಇಲ್ಲ, ಒಳ್ಳೆ ಕಂಟೆಂಟ್ ಇರಬೇಕು ಅಷ್ಟೇ. ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿದಾಗ್ಲಿಂದನೂ ವೀಡಿಯೋಗಳನ್ನ ಹಾಕ್ತಾನೇ ಇದ್ದೆ, ಹಾಗೆಯೇ ಶಾರ್ಟ್ಸ್ಗಳನ್ನು ಕೂಡ ಹಾಕ್ತಾಯಿದ್ದೆ. ಶಾರ್ಟ್ಸ್ಗೂ ಕೂಡ subscribers ಬರ್ತಾರೆ, ಹಾಗೆಯೇ ಲಾಂಗ್ ವೀಡಿಯೋಗೂ ಕೂಡ ಬರ್ತಾರೆ. ಆದರೆ ಒಳ್ಳೆ ಕಂಟೆಂಟ್ ಇರಬೇಕು ಅಷ್ಟೇ. ಕಂಟೆಂಟು ಚೆನ್ನಾಗಿಲ್ಲ ಅಂತ ಅಂದರೆ subscribers ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಸೊ ನನಗೂ ಕೂಡ ಅದೇ ಥರ ಆಗಿತ್ತು, ನಾನು ಕಂಪ್ಲೀಟ್ ಮಾಡೋದಿಲ್ವೇನೋ ಅನ್ನೋ ಒಂದು ಮೈಂಡ್ ಸೆಟ್ ಬಂದ್ಬಿಟ್ಟಿತ್ತು ನನಗೆ. ಸೊ ಆದ್ರೂ ನೋಡೋಣ, ಪ್ರಯತ್ನ ಪಡೋಣ ಅಂತ ಹೇಳ್ಬಿಟ್ಟು ನಾನು ಜನಗಳು ನೋಡ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ ನನಗೆ. ಪ್ರತಿದಿನ ವೀಡಿಯೋ ಹಾಕಬೇಕು ಅನ್ನೋದು ಒಂದೇ ನನ್ನ ಮನಸ್ಸಲ್ಲಿದ್ದಿದ್ದು, ಹಾಕ್ತಾಯಿದ್ದೆ. ಒಂದೊಂದು ಸಾರಿ ಒಂದು ದಿನಕ್ಕೆ 5-6 ಜನ ಒಟ್ಟಿಗೆ ಬರ್ತಾಯಿದ್ರು, ಇನ್ನೊಂದು ದಿನ 10 ಜನ ಆಗ್ತಾಯಿದ್ರು, ಇನ್ನೊಂದು ವಾರ ಒಬ್ರು ಕೂಡ subscribe ಆಗ್ತಾನೆ ಇರಲಿಲ್ಲ. subscribe ಆಗುವಾಗ ತುಂಬಾ ಖುಷಿ ಆಗ್ತಾಯಿತ್ತು, ಬಿಡು ಒಂದು 5 ಜನ 6 ಜನ ಆದ್ರಲ್ಲ ಅಂತ. ವಾರಾನುಗಟ್ಟಲೆ ಒಬ್ರು ಕೂಡ ಸಬ್ಸ್ಕ್ರೈಬರ್ ಆಗದೇ ಇದ್ದಾಗ ತುಂಬಾ ಬೇಜಾರಾಗ್ತಾಯಿತ್ತು. ನನಗೆ 800 ಜನ subscribers ಆಗೋವರೆಗೂ ಕೂಡ ಚೆನ್ನಾಗಿ ಬಂತು. ಆಮೇಲೆ ಒಂದು 15 ದಿನ 20 ದಿನ ಆದ್ರೂ ಒಬ್ರು ಕೂಡ subscribe ಆಗಲೇ ಇಲ್ಲ. ಆ ಟೈಮಲ್ಲಿ ನನಗೆ ತುಂಬಾ ಬೇಜಾರಾಗ್ತಾಯಿತ್ತು. ಇಷ್ಟೊಂದೆಲ್ಲ ವೀಡಿಯೋಸ್ ಹಾಕಿದ್ರೂ ನನಗೆ ಯಾಕೆ subscribers ಆಗ್ತಾಯಿಲ್ಲ ಅಂತ ನನಗೆ ಅದೇ ಒಂದು ತಲೆ ಒಳಗಡೆ ಕುತ್ಕೊಂಡಂಗೆ ಆಗ್ಬಿಡ್ತು. ಸೊ ಮನಸ್ಸಿಗೆ ತುಂಬಾ ಬೇಜಾರಂತನೂ ಕೂಡ ಅನ್ನಿಸ್ತು. ಯಾವ ರೀತಿ ಕಂಟೆಂಟ್ನ ಮಾಡಿದ್ರೆ ನಮಗೆ ಸಬ್ಸ್ಕ್ರೈಬರ್ ಬರ್ತಾರೆ ಅಂತ ಒಂದು ತಲೆ ಒಳಗಡೆ ಯಾವಾಗನೂ ಅದೇ ಒಂದು ಪ್ರಶ್ನೆಯಾಗಿ ಉಳ್ಕೊಂಡ್ಬಿಡ್ತು ನನಗೆ. ನನಗೆ ಯಾವಾಗ ಸಬ್ಸ್ಕ್ರೈಬರ್ ಆಗೋದು ಒಂದು 15 ದಿನದ ತನಕ ಸ್ಟಾಪ್ ಆಯಿತು. ಆ ಟೈಮಲ್ಲಿ ಒಂದು 2-3 ದಿನ ಬೇಜಾರಾಯಿತು ನನಗೆ. ಸ್ಟಾರ್ಟಿಂಗ್ ಒಂದು 2-3 ದಿನ ವೀಡಿಯೋ ಮಾಡೋದೇ ಬೇಡ ಸಾಕು, ಸಬ್ಸ್ಕ್ರೈಬರೇ ಆಗ್ತಾಯಿಲ್ಲ, ನಾನು ಇನ್ನು ಯಾವ ಕಾಲಕ್ಕೆ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡೋದು ಅಂತ ಬೇಜಾರಾಗಿತ್ತು. ಆದ್ರೂ ನಾನು ಸ್ಟಾಪ್ ಮಾಡಲಿಲ್ಲ. ಜನ ನೋಡಲಿ ನೋಡ್ತಾ ಇರಲಿ, ಸಬ್ಸ್ಕ್ರೈಬರ್ ಆಗಲಿ ಆಗದೇ ಇರಲಿ ಅಂತ ಹೇಳ್ಬಿಟ್ಟು ನಾನು ಪ್ರತಿದಿನ ವೀಡಿಯೋನ ಹಾಕೋದಕ್ಕೆ ಪ್ರಯತ್ನ ಪಟ್ಟೆ. ಸೊ ಕೊನೆಗೆ ನನಗೆ 1000 ಅಲ್ಲ 1000ಕ್ಕೂ ಜಾಸ್ತಿ ಜನನೇ ಸಬ್ಸ್ಕ್ರೈಬರ್ ಆದರು. ಅದು ಅಲ್ಲದೆ ಒಂದೇ ವೀಡಿಯೋಗೆ 1100 ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಮತ್ತೊಮ್ಮೆ ನಿಮ್ಗಳಿಗೆಲ್ಲ.
ಒಂದೊಂದು ಟೈಮು ನಾವು ಎಷ್ಟೇ ಒಳ್ಳೆ ಕಂಟೆಂಟ್ ಕೊಟ್ಟರು ಕೂಡ ನಮಗೆ subscribers ಆಗಿರೋದಿಲ್ಲ. ಒಂದೊಂದು ಟೈಮು ಮಾಮೂಲಿಯಾಗೇ ಇರುತ್ತೆ ವಿಡಿಯೋ, ಅದಕ್ಕೇ ಕೂಡ ಸಬ್ಸ್ಕ್ರೈಬರ್ ಆಗಿಬಿಡ್ತಾರೆ. ಅದು ಒಂದು ಲಕ್ ಅಂತಲೇ ಹೇಳ್ಬೋದು ನಮಗೆ. ಆದರೆ ನಾವು ಮಾಡುವಂಥ ಪ್ರಯತ್ನನ ಮಾಡಬೇಕು, ಎಲ್ಲೂ ಕೂಡ ನಿಲ್ಸೋದಕ್ಕೆ ಹೋಗಬಾರ್ದು. ಯಾವುದಾದ್ರೂ ಒಂದು ಕೆಲಸನ ಮಾಡ್ತೀನಿ ಅಂತ ಒಂದು ಹೆಜ್ಜೆನ ಮುಂದಿಟ್ಟಿದ್ದೀವಿ ಅಂತ ಅಂದರೆ ಹಿಂದೆ ತೆಗೆಯೋದಕ್ಕೆ ಹೋಗಬಾರ್ದು. ಅದು ಕಷ್ಟನೇ ಆಗಿರಲಿ ಅಥವಾ ಸುಲಭನೇ ಆಗಿರಲಿ, ಅದೇನೇ ಆಗಿದ್ರೂ ಕೂಡ ಮುಂದಿನ ದಾರಿನ ನಾವು ನೋಡಿಕೊಂಡು ನಡಿಬೇಕಾಗುತ್ತೆ. ಸುಲಭ ಆಗಿದ್ದರೆ ಆರಾಮಾಗಿ ನಾವು ಹೋಗ್ಬಿಡ್ಬೋದು, ಕಷ್ಟ ಆಗಿದ್ರೆ ಆ ಕಷ್ಟಗಳನ್ನೆಲ್ಲ ಫೇಸ್ ಮಾಡಿಕೊಂಡು ನಾವು ಮುಂದೆ ಹೋಗಬೇಕಾಗುತ್ತೆ. ನಿಜ ಹೇಳಬೇಕು ಅಂತ ಅಂದರೆ ನಾನು ಯೂಟ್ಯೂಬ್ ಚಾನಲ್ನ ಶುರು ಮಾಡಿದಾಗ ನನಗೆ 1000 subscribers complete ಮಾಡಬೇಕು ಅನ್ನೋ ವಿಷಯನೇ ಗೊತ್ತಿರಲಿಲ್ಲ. ಡೈಲಿ ವೀಡಿಯೋಸ್ನ ಹಾಕ್ತಾ ಹಾಕ್ತಾ ನಾನು ಕೂಡ ಯೂಟ್ಯೂಬಲ್ಲಿ ಚೆಕ್ ಮಾಡಿದಾಗ ಈ ರೀತಿ ಎಲ್ಲ ಇದೆ ಅಂತ ನನಗೆ ಗೊತ್ತಾಗಿದ್ದು, ಒಂದು ವರ್ಷದಲ್ಲಿ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಬೇಕು ಅಂತ. ಹಾಗೆಯೇ ನನ್ನ ಫ್ರೆಂಡು ಹಾಗೆಯೇ ನನ್ನ ಕಸಿನ್ ಕೂಡ ಹೇಳಿದ್ರು, ಈ ರೀತಿ ಇದೆ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿದ್ರು. ಸರಿ, ಇನ್ನೇನು ಸ್ಟಾರ್ಟ್ ಮಾಡಿದ್ದೀನಲ್ವ, ಸ್ಟಾಪ್ ಮಾಡೋದು ಬೇಡ, ಹೇಗಿದ್ರೂ ಸ್ಟಾರ್ಟ್ ಮಾಡಿದ್ದೀನಿ, ಸ್ಟಾಪ್ ಯಾಕೆ ಮಾಡಬೇಕು, ಕಂಟಿನ್ಯೂ ಮಾಡೋಣ, ಅದೆಷ್ಟು ದಿನಕ್ಕೆ ಹಾಕ್ತಾರೆ ಅಷ್ಟು ದಿನಕ್ಕೆ ಆಗಲಿ, ನಾವು ಮಾಡೋ ಪ್ರಯತ್ನನ ಮಾಡಿದ್ರೆ ಆಗುತ್ತೆ ಅಂತ ಹೇಳಿ ನಾನು ಕಂಟಿನ್ಯೂ ಮಾಡಿದೆ. ನಾನು ಆಗಲೇ ಹೇಳ್ದಾಗೆ ಶಾರ್ಟ್ಸ್ಗೂ ಕೂಡ ಸಬ್ಸ್ಕ್ರೈಬರ್ ಆಗ್ತಾರೆ, ಹಾಗೆಯೇ ಲಾಂಗ್ ವೀಡಿಯೋಗೂ ಕೂಡ ಸಬ್ಸ್ಕ್ರೈಬರ್ ಆಗ್ತಾರೆ. ನನಗೆ ಶಾರ್ಟ್ಸ್ಗೆ ಕಡಿಮೆ ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ, ಇನ್ನು ಲಾಂಗ್ ವೀಡಿಯೋಗಳಿಗೆ ಜಾಸ್ತಿ ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ನೀವು ಯಾವುದೇ ಒಂದು ವಿಡಿಯೋ ಮಾಡಿ, ಇವಾಗ ಅಡುಗೆದು ಮಾಡ್ತೀರಾ ಅಥವಾ ಡೈಲಿ ಲಾಗ್ದು ಮಾಡ್ತೀರಾ ಅಥವಾ ಬೇರೆ ಏನೆಲ್ಲ ಇರುತ್ತೆ ಅದೆಲ್ಲ ಮಾಡ್ತೀರಾ, ಅದು ಜನಗಳಿಗೆ ಇಷ್ಟ ಆಗಬೇಕು. ನಾವು ಮಾಡ್ತಿರೋ ಅಂಥ ವಿಡಿಯೋದಲ್ಲಿ ಜನಗಳಿಗೆ ಏನಾದರೂ ಒಂದು ತಿಳ್ಕೊಳ್ಳೋ ಅಂಥದ್ದಿದೆ ಅನ್ನೋ ಅಂಥದ್ದಿದ್ರೆ ಜನಗಳಿಗೆ ಇಷ್ಟ ಆಗುತ್ತೆ ವಿಡಿಯೋಗಳು. ಇನ್ನು ಕಲಿಯೋ ಅಂಥದ್ದು ಏನಾದರೂ ಇದ್ದರೆ ಅದನ್ನು ಕೂಡ ಇಷ್ಟ ಆಗುತ್ತೆ. ಇನ್ನು ಏನಾದರೂ ಹೊಸ್ದಾಗಿ ತೊಗೊಂಡಿರೋ ಅಂಥದ್ದು ನಿಮ್ಗೆ ಯಾವ ರೀತಿ ಆಗುತ್ತೆ ಅದನ್ನು ನೀಟಾಗಿ ವಿಡಿಯೋನ ಮಾಡಿ ಹಾಕಿ ಜನಗಳಿಗೆ ನಾವು ಮಾಡಿರೋ ಅಂಥ ವಿಡಿಯೋ ಇಷ್ಟ ಆಗಬೇಕು. ಆಗ ಅವರಾಗೆ ನಮಗೆ subscribe ಆಗ್ತಾರೆ. ನನಗನ್ಸೋ ಪ್ರಕಾರ ಯೂಟ್ಯೂಬ್ ಚಾನಲ್ ಒಂದು ಲಕ್ ಅಂತಲೇ ಹೇಳ್ಬೋದು. ಆ ಲಕ್ ಅನ್ನೋದಿತ್ತು ಅಂತ ಅಂದರೆ ಹೇಗಿದ್ರೂ ಕೂಡ ಕ್ಲಿಕ್ ಆಗ್ತಾರೆ. ಅದರಲ್ಲೂ ಸಬ್ಸ್ಕ್ರೈಬರ್ ಆಗಬೇಕು ಅಂತ ಅಂದರೆ ಬಹಳ ಕಷ್ಟ. ನನಗೂ ಕೂಡ ಸ್ಟ್ರಕ್ ಆಗಿಬಿಟ್ಟಿತ್ತು. ಈ ಥರ ಸಬ್ಸ್ಕ್ರೈಬರ್ ಸ್ಟಾಪ್ ಆಗಿದ್ದಾಗ ಮನಸ್ಸಲ್ಲಿ ಏನೇನೋ ಯೋಚನೆಗಳು ಬಂದುಬಿಡುತ್ತೆ. ಯಾವ ರೀತಿ ಕಂಟೆಂಟ್ನ ಹುಡ್ಕೋದು, ಯಾವ ರೀತಿ ವೀಡಿಯೋನ ಮಾಡೋದು, ಹೇಗೆ ಮಾಡೋದು, ಯಾವ ರೀತಿ ಮಾಡಬೇಕು, ನಾನು ಹೀಗೆ ಮಾಡ್ಬೋದಾ, ಹಾಗೆ ಮಾಡ್ಬೋದಾ, ಏನೇನೋ ತಲೆ ಒಳಗಡೆ ಓಡ್ತಾ ಇರುತ್ತೆ. ನೀವೇನೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ. ನೀವು ಏನು ವೀಡಿಯೋಗಳನ್ನ ಮಾಡ್ತಾ ಇರ್ತೀರ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡೋಗಿ. ನಿಮಗೆ ಒಂದು ವರ್ಷದಲ್ಲಿ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ ಅಂತ ಅಂದರೆ ಇನ್ನೂ ನೆಕ್ಸ್ಟ್ ವರ್ಷ ಇರುತ್ತೆ, ಆ ವರ್ಷದಲ್ಲೂ ಕೂಡ ಕಂಪ್ಲೀಟ್ ಮಾಡ್ಬೋದು. ನನಗೂ ಕೂಡ ಯೂಟ್ಯೂಬ್ ಬಗ್ಗೆ ಏನೂ ಗೊತ್ತಿಲ್ಲದೇ ಸ್ಟಾರ್ಟ್ ಮಾಡಿದೆ. ಬಟ್ ಹೋಯ್ತಾ ಹೋಯ್ತಾ ಎಲ್ಲ ಗೊತ್ತಾಯಿತು. ಯಾರನ್ನು ಕೂಡ ಎಲ್ಲದನ್ನು ತಿಳ್ಕೊಂಡು ಬಂದಿರೋದಿಲ್ಲ. ನೀವು ನಿಜವಾಗ್ಲೂ ನಂಬೋದಿಲ್ಲ, ನಾನು ವೀಡಿಯೋ ಹಾಕುವಾಗ ನನಗೆ ಯಾವ ರೀತಿ ಹೇಗೆ ಅನ್ನೋದೊಂದು ಸ್ವಲ್ಪನೂ ಗೊತ್ತಿಲ್ಲ. ನಾರ್ಮಲಾಗಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತಾನೆ ಇದ್ದೆ.
ಒಂದು 10 ವಿಡಿಯೋ ಅಪ್ಲೋಡ್ ಮಾಡಾದಮೇಲೆ ನನಗೆ ಈ ಥರ ಎಲ್ಲ ಇದೆ, ಸಬ್ಸ್ಕ್ರೈಬರ್ ಆಗಬೇಕು, ಬೇರೆ ಬೇರೆ ಥರ ಎಲ್ಲ ಇದೆ ಅಂತ ಆಮೇಲೇ ನನಗೆ ಗೊತ್ತಾಗಿದ್ದು. ಕೆಲವ್ರಿಗೆ ಗೊತ್ತಿದ್ದು ಸ್ಟಾರ್ಟ್ ಮಾಡ್ತಾರೆ, ಇನ್ನು ಕೆಲವರು ಗೊತ್ತಿಲ್ಲದೇ ಸ್ಟಾರ್ಟ್ ಮಾಡ್ತಾರೆ. ಗೊತ್ತಿಲ್ಲದೇ ಸ್ಟಾರ್ಟ್ ಮಾಡಿರೋ ಅಂಥವ್ರಿಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ವೀಡಿಯೋಗಳನ್ನ ಮಾಡಿ ಹಾಕಿದ್ದೀನಿ. ಸೊ ನನಗೂ ಕೂಡ ಸಬ್ಸ್ಕ್ರೈಬರ್ ಜಾಸ್ತಿ ಆಗಿರಲಿಲ್ಲ. ಲಾಸ್ಟಲ್ಲಿ ಒಂದು ವಿಡಿಯೋ ಮಾಡಿದೆ, ಆ ಒಂದು ವಿಡಿಯೋಯಿಂದ ನನಗೆ 1100 ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಆವಾಗ ನನಗನ್ನಿಸ್ತು, ಜನಗಳಿಗೆ ಏನಾದರೂ ಒಂದು ಇನ್ಫಾರ್ಮೇಷನ್ ಇರೋ ಅಂಥದ್ದು, ಏನಾದರೂ ಕಲಿಯೋ ಅಂಥದ್ದಿದ್ರೆ ಜನಗಳು ನಮ್ಮ ವಿಡಿಯೋನ ನೋಡ್ತಾರೆ, ಹಾಗೆಯೇ subscribe ಕೂಡ ಹಾಕ್ತಾರೆ. ಯೂಟ್ಯೂಬ್ ಚಾನಲ್ ಯಾರೆಲ್ಲ ಶುರು ಮಾಡಿದರೆ ಅವರಿಗೆ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ನನಗೆ ಸಬ್ಸ್ಕ್ರೈಬರ್ ಆಗ್ತಾ ಇಲ್ಲ ಅಂತ ಯಾವುದೇ ಕಾರಣಕ್ಕೂ ಬೇಜಾರಾಗೋದಕ್ಕೆ ಹೋಗಬೇಡಿ. ಇವತ್ತಿಲ್ಲ ನಾಳೆ ನಿಮಗೆ subscribe ಆಗೇ ಆಗ್ತಾರೆ ನಿಮ್ಮ ಒಂದು ವಿಡಿಯೋ ಚೆನ್ನಾಗಿತ್ತು ಅಂತ ಅಂದರೆ. ನನ್ನ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ಸ್ಗೂ ಕೂಡ thank you, thank you, thank you. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಸದಾಕಾಲ ಹೀಗೆ ಇರಲಿ. ನಿಮಗೆ ಈ ಒಂದು ವಿಡಿಯೋ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಧನ್ಯವಾದಗಳು.